ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA ಇಂಟ್ರಾ.
ಯಾವುದು? ಹಾ, TATA intra V thirty, ಎರಡ್ ಸಾವಿರದ ಇಪ್ಪತ್ತೊಂದು, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Documents, F C, insurance fresh ಮಾಡ್ಕೊಡೋದು.
ಹಾಂ, ನೀವೇ ಫಸ್ಟ್ ಮಾಡ್ಕೊಡ್ತೀರಾ?
ಹೌದು ಹೌದು.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಇಲ್ಲ, ಲೋನ್ ಕ್ಲಿಯರ್ ಇದೆ.
ಕ್ಲಿಯರ್ ಆಗಿದೆಯಾ?
ಲೋನ್ ಇದೆ, ಬೇಕಾದ್ರೆ ಲೋನ್ ಆಪ್ಷನ್ ಮಾಡಿಸ್ಕೊಡೋಣ.
ಲೋನ್ ಆಪ್ಷನ್ ಕೊಡ್ತಾ ಇದ್ದೀರಾ?
ಹೌದೌದು.
ಓಕೆ ಓಕೆ ರನ್ನಿಂಗ್ ಆಗಿರೋದು ಎಷ್ಟಿದೆ ಇಂಟ್ರಾ?
ರನ್ನಿಂಗು ಕಮ್ಮಿನೇ ಆಗಿದೆ ರೀ ಅದು, ಒಂದ್ರ ಒಳಗಡೆನೇ ಆಗಿದೆ ಅದು.
ಮೂರು ನೋಡಿದ್ಯಾ?
ಹೌದೌದು, ಕಂಟೈನರ್ ಗಾಡಿ ಅದು, ಕೊರಿಯರ್ ಪಾರ್ಸಲ್ ಇದು.
ಹಾಂ ಹಾಂ
ಹಾ, ಚ ಕನ ಚೆನ್ನಾಗಿದೆ ಅದು. ಬೇಕಾದ್ರೆ ಕಂಟೈನರ್ ಬೇಕಾದ್ರೆ ಇಳಿಸ್ಕೊಳ್ಳೋಣ.
ಹಾಂ ಹಾಂ
ಕಂಟೈನರ್ ಇಳಿಸ್ಕೊಟ್ಬಿಟ್ಟು ಅವ್ರಿಗೆ ತೊಟ್ಟಿ ಬೇಕಂದ್ರೆ ತೊಟ್ಟಿದು ವ್ಯವಸ್ಥೆ ಮಾಡ್ಕೊಡೋಣ.
ಹೌದಾ, ನೀವು ಮಾಡ್ಕೊಡ್ತೀರಾ ಅದು?
ಹೌದೌದು, ಮಾಡ್ಕೊಡ್ಬೋದು. ನಮ್ದೇ ಗ್ಯಾರೇಜ್ ಇದೆ, ಮಾಡ್ಕೊಡುತ್ತೆ.
ಓಕೆ, ಇಂಟ್ರಾ ವಿ ತರ್ಟಿನ ಇದು?
ವಿ ತರ್ಟಿ ಇದು.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಇದೆಲ್ಲಿ ಬರ್ತದೆ ಲೊಕೇಶನ್?
ಗಾಡಿ ಜಸ್ಟ್ ವಾಶ್ ಮಾಡಿಲ್ಲ, ಹೇಗಿದೆಯೋ ಹಾಗೆ ಫೋಟೋ ಹಾಕಿದೀನಿ.
ಹಾಂ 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 ಹಾಂ
ಗಾಡಿ ವಾಶ್ ಮಾಡಿ ನಾನೆಲ್ಲ ಗಾಡಿ ಚೆಕ್ ಮಾಡಿದೀನಿ, ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ, ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಹಾ ಸರ್, ಇದು ಶಿವಮೊಗ್ಗ.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆ ಸರ್, ಒಂದು ಫೈವ್ ಏಯ್ಟಿ ಹೇಳ್ತೀವಿ sir final.
Five eighty final.
ಹಾ.
ಲೋನ್ ಆಪ್ಷನ್ ಐತಲ್ಲ ಇದು?
ಹಾ, ಲೋನ್ ಆಪ್ಷನ್ ಇದೆ.
ಲೋನ್ ಆಪ್ಷನ್ ಐತೆ. ಎಲ್ಲಿವರೆಗೆ ಲೋನ್ ಆಗ್ತದೆ ಇದು ಗಾಡಿಗೆ?
ಸರ್, ಗಾಡಿ ಒಂದು ಫೈವ್ ಲ್ಯಾಕ್ಸ್ ವರೆಗೆ ಆಗ್ಬೋದು ಅದು.
ಫೈವ್ ಲ್ಯಾಕ್ಸ್ ಲೋನೇ ಮಾಡ್ತೀರಾ?
ಹ್ಮ್, ಫೈವ್ ಲ್ಯಾಕ್ಸ್ ವರೆಗೆ ಆಗ್ಬೋದು.
ಮಿಕ್ಕಿ ಹ್ಞೂ ಹ್ಞೂ ಫೈವ್ ಏಯ್ಟಿ ಹೇಳ್ತಿದ್ದೀರಾ?
ಹೌದೌದು, ಈಗ ಇಂಡಿ ಇನ್ಶೂರೆನ್ಸ್ ಐಡಿ ವ್ಯಾಲ್ಯೂಯೇಷನ್ ಎಲ್ಲ ಫಸ್ಟ್ ಪಾರ್ಟಿದು ಐಡಿ ವ್ಯಾಲ್ಯೂಯೇಷನ್ ಎಲ್ಲ ಜಾಸ್ತಿನೇ ಹಾಕ್ತೀವಿ ನಾವು.
ಹಾಂ ಹಾಂ
ಈಗ ಅದು ತಗೊಳ್ಳೋರಿಗೆ ಒಳ್ಳೇದಾಗಬೇಕು ಅಂತ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಲೋನ್ ಮೇಲೆ ಬಂದರೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಸರಿ, ಓಕೆ.